ಗ್ರಾಮ ಪಂಚಾಯಿತಿನ ನಾನು ಮುಚ್ಚಬೇಕು ಅಂಥೇಳಿ ನಾನು ಈ ದಿವಸ ಮೌನ ಪ್ರತಿಭಟನೆ ಕೈಗೊಂಡಿದ್ದೀನಿ ಏನಕ್ಕೆ ಅಂತೇಳಿದರೆ ಕಳೆದ ಎರಡೂವರೆ ವರ್ಷಗಳಿಂದ ಇಲ್ಲಿ ಒಂದೇ ಒಂದು ಗ್ರಾಮ ಸಭೆ ನಡೆದಿಲ್ಲ ಇಲ್ಲಿ ಕಳೆದ ಎರಡು ವರ್ಷಗಳಿಂದ ಕಾಯಂ ಪೀಡಿಯೋ ಇಲ್ಲ ಹದಿನೈದನೇ ಹಣಕಾಸು ಯೋಜನೆ ಬಂದು ಒಂದು ರೂಪಾಯಿನೂ ಇಲ್ಲಿ ಬಳಸ್ಕೊಂಡಿಲ್ಲ ಈ ಪಂಚಾಯತಿ ವ್ಯಾಪ್ತಿಯಲ್ಲಿ ನಾನು ಶಾಲಾ ಅಭಿವೃದ್ಧಿ ಮೇಲುಸ್ತುವಾರಿ ಸಮಿತಿ ಇಲ್ಲಿದ್ದೀನಿ ನಮ್ಮ ಶಾಲೆಯಲ್ಲಿ ಸಾಕಷ್ಟು ಅಭಿವೃದ್ಧಿಗಳ ಕೆಲಸಗಳಾಗಿದ್ದರೆ ಸುಮಾರು ಒಂದೂವರೆ ವರ್ಷದಿಂದ ಒಂದು ರೂಪಾಯಿನೂ ಬಿಲ್ ಮಾಡಿಕೊಟ್ಟಿಲ್ಲ ಪಂಚಾಯಿತಿಯಲ್ಲಿ ಸಾಕಷ್ಟು ಕೆಲಸಗಳನ್ನ ಪೆಂಡಿಂಗ್ ಇದ್ದರೂ ಎಲ್ಲೂ ಬಿಲ್ ಮಾಡ್ತಾ ಇಲ್ಲ ಇಲ್ಲಿ ಯಾವುದೇ ರೀತಿ ಅಭಿವೃದ್ಧಿ ಕೆಲಸ ಯಾರೂ ಇಲ್ಲ ಇಲ್ಲಿ ನಾನು ಕಸ್ತೂರಂಗನವಾದಿ ಬಗ್ಗೆ ಇಡೀ ತಾಲೂಕಿನ ಎಲ್ಲ ಕಡೆ ಒಂದು ವಿರೋಧಿಸಿ ಗ್ರಾಮಸಭೆಗಳು ನಡೆದಿದೆ ನಮ್ಮ ತರುವವೇ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಎಲ್ಲ ಗ್ರಾಮಗಳು ಸೇರುತ್ತವೆ ಅದನ್ನು ವಿರೋಧಿಸಿ ಒಂದು ಗ್ರಾಮ ಸಭೆ ನಡೆಸಿಲ್ಲ ಹಾಗಾಗಿ ನಾನು ಇಲ್ಲಿ ಕಾಯಂ ಪಿಡಿಯು ಇಲ್ಲ ಈ ಯಾವುದೇ ಕೆಲಸಗಳು ಇಲ್ಲಿ ಪೆಂಡಿಂಗ್ ಆಗಿರೋದ್ರಿಂದ ಇಲ್ಲೇನು ಅಧ್ಯಕ್ಷರು ಗ್ರಾಮ ಪಂಚಾಯತಿಗೆ ಬರ್ತಾಯಿಲ್ಲ ಸದಸ್ಯರು ಇಲ್ಲಿ ಕೆಲಸ ಮಾಡ್ತಾಯಿಲ್ಲ ಇಲ್ಲಿ ಯಾವುದೇ ಅದಿರ ಅಧಿಕಾರಿಗಳು ಬರ್ತಾಯಿಲ್ಲ ಇದನ್ನು ಕೇಳೋದಕ್ಕೆ ಇ ಒ ಇಲ್ಲ ಸಿ ಎಸ್ ಅವರು ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ ಹಾಗಾಗಿ ಈ ಪಂಚಾಯತ್ ಉಪಯೋಗ ಇಲ್ಲ ಅಂದಮೇಲೆ ಈ ಪಂಚಾಯಿತಿನ ಬಂದ್ ಮಾಡಬೇಕು ಇಲ್ಲಿ ಕಾಯಂ ಪಿ ಡಿ ಒಗಳಿಲ್ಲ ಈ ಟೋಟಲಿ ಪಂಚಾಯತ್ ಉಪಯೋಗ ಇಲ್ಲ ಅಂದಮೇಲೆ ಜನರಿಗೆ ಒಂದೇ ಒಂದು ಜನರ ಸಮಸ್ಯೆ ಕೇಳೋರು ಯಾರೂ ಇಲ್ಲ ಹಾಗಾಗಿ ನಾನು ಈ ಪಂಚಾಯತಿಗೆ ಬಂದ್ ಮಾಡಬೇಕು ಇಲ್ಲಿ ಕಾಯಂ ಪಿ ಡಿ ಒಗಳಿಲ್ಲ ಇಲ್ಲಿ ಯಾವುದೇ ರೀತಿ ಕೆಲಸ ಆಗ್ತಿಲ್ಲ ಅಂತ ನಾನು ಈ ಮೂಲಕ ಇದ್ದೀನಿ